ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಚುಕ್ಕೆ ಗುರುತಿನ ಪ್ರಶ್ನೆಯ ರೂಪದಲ್ಲಿ ನಾನು
ಮಿನಿಸ್ಟರ್ ಕರೆಸಿ ಸರ್. ಶರಣ್ ಪ್ರಕಾಶ್ ಪಾಟೀಲ್ ಕರೆಸಿ.
ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರ ಕೊರತೆ ಕುರಿತು ಚರ್ಚೆ ಮಾಡಿದ್ದೆ.
ಶಿಕ್ಷಣ ಸಚಿವರು.
ಆ ವಿಷಯ ಕುರಿತು ನಾನು ಆಗಲೇ ವಿಸ್ತಾರವಾಗಿ ಮಾತಾಡಿದೆ. ಆದರೂ ಸಮಂಜಸವಾದಂಥ ಉತ್ತರ ನನಗೆ ಸಿಗಲಿಲ್ಲ. ತಾವು ಕೊಟ್ಟಂಥ ಅನುಮತಿಯ ಮೇರೆಗೆ ಅದನ್ನು ನಾನು ಅರ್ಧ ಗಂಟೆಗೆ ಕನ್ವರ್ಟ್ ಮಾಡೋಂಥ ತಾವು ಅನುಮತಿ ಕೊಟ್ಟಾಗಿದ ಮೇಲೆ ಇವಾಗ ನನಗೆ ಅವಕಾಶ ಕೊಟ್ಟಿದ್ದೀರ.
ಮಾಡಿ.
ನಮಗೂ ಒಂದೇ ಆಗ್ರಹ ಏನೆಂದರೆ, ಶಿಕ್ಷಣದ ಗುಣಮಟ್ಟ ಕುಸಿತಾ ಇದೆ ಒಂದು, ಮತ್ತು ಆ ಭಾಗ ಹಿಂದುಳಿದ ಭಾಗವಾಗಿರೋದ್ರಿಂದ ಶಿಕ್ಷಣವೇ ಅದಕ್ಕೆ ಆಧಾರ. ವಿಶೇಷವಾಗಿ ಬಡವರಿಗೆ ಶಿಕ್ಷಣವೇ ಆಧಾರ. ಶಿಕ್ಷಣ ಕೊಡದೇ ಇದ್ದರೆ ಅವರು ಜೀವನದಲ್ಲಿ ಮುಂದೆ ಬರೋಕ್ಕೆ ಆಗೋದಿಲ್ಲ. ಏಕೆಂದರೆ ದುಡಿಯೋ ವರ್ಗ ಇದ್ದಾರೆ ಮತ್ತು ವಲಸೆಯ ಸಮಸ್ಯೆ ಬಹಳ ಇದೆ. ಹಾಗಾಗಿ ಶಿಕ್ಷಣವೂ ಅವ್ರಿಗೆ ಸಿಗ್ತಾ ಇಲ್ಲ. ಮತ್ತು ನಾವು ನೋಡಿದ್ವಿ ಈಗಾಗಲೇ, ಯಾವಾಗಲೂ PUC ಮತ್ತು SLC result ಬಂದಾಗ ನಮ್ಮ ಜಿಲ್ಲೆಗಳೇ ಕೊನೆಯ ಸ್ಥಾನದಲ್ಲಿ ಇರ್ತವೆ ಮತ್ತು ಹಿಂದುಳಿದ ಭಾಗ ಅಂತಕ್ಕಂಥ ಹಣೆಪಟ್ಟಿ. ನಾನು ಬೆಳಗಾವಿಗೆ ಬಂದು 27 ವರ್ಷ ಆಯಿತು. ನಾನು 27 ವರ್ಷ ಆದರೂ ಸಹಿತ ನನಗೆ ಹೇಳ್ತಾರೆ, ನೀವೇನ್ರಿ ಕಲಬುರಗಿಯವರು ಭಾಳ ಹಿಂದುಳಿದ ಭಾಗದವರು ಅಂತ ನನಗೆ ಹೇಳ್ತಾರೆ. ಅದು ಎಷ್ಟೋ ಅವಮಾನ ಆಗ್ತದೆ. ನಾನು ಕಲ್ಯಾಣ ಕರ್ನಾಟಕನೂ ಗೊತ್ತು ಮತ್ತು ಕಿತ್ತೂರು ಕರ್ನಾಟಕ ಎರಡೂ ಗೊತ್ತು. ಎರಡೂ ಕಡೆಗೆ ನನಗೆ ಅನುಭವ ಇದೆ. ಕಿತ್ತೂರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಿಕ್ಷಣ ಕ್ಷೇತ್ರವೇ ಬೇರೆ ಆಗಿದೆ, ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಿಕ್ಷಣ ಕ್ಷೇತ್ರನೇ ಬೇರೆ ಆಗಿದೆ. ಎಲ್ಲ ಒಂದು ಕಡೆಗೆ ನಮಗೆ ಒಳಗಡೆ ಅವಮಾನ ಅನ್ನಿಸ್ತಾ ಇರ್ತದೆ. ಮೂಲತಃ ನಾನು ಪ್ರಾಧ್ಯಾಪಕ, ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿದಂಥವ್ರು 30-32 ವರ್ಷ ನಾನು ಕೆಲಸ ಮಾಡಿರೋದ್ರಿಂದ ನಮಗೆ ಇಷ್ಟೇ 371J ನಮಗೆ ಜಾರಿಯಾಗಿದೆ. 2012ರಿಂದಲೇ ನಮಗೆ ಅದು ಅನುಮತಿ ಸಿಕ್ಕಿದೆ. ಅದು ನಮಗೆ ದುಃಖ ಏನಂತಂದರೆ, ಕಲಬುರಗಿ ಜಿಲ್ಲೆಯಿಂದ ಇಬ್ಬರು CMಗಳಾಗಿ ಹೋದರು 3 ಸರ್ತಿ. ದಿವಂಗತ ವೀರೇಂದ್ರ ಪಾಟೀಲ್ರವರು 2 ಸರ್ತಿ ಆದರು. ಆಮೇಲೆ ದಿವಂಗತ ಧರ್ಮ್ ಸಿಂಗ್ ಅವರು ಸಹ CM ಆಗಿದ್ದರು. ಮತ್ತು ಸನ್ಮಾನ್ಯ ಖರ್ಗೆ ಅವರು ಯಾವುದೇ ರೀತಿಯಲ್ಲಿ CMಗಿಂತ ಕಡಿಮೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ತಿಳ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ ನನಗೆ. CMಗಿಂತ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ, ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಒಬ್ಬರು ವ್ಯಕ್ತಿ. ಇಷ್ಟೆಲ್ಲ ಇದ್ರೂ ಸಹ ಅಲ್ಲಿ ಶಿಕ್ಷಣ ಯಾಕೆ ಸುಧಾರಣೆ ಆಗಲಿಲ್ಲ? 6,700 ಶಾಲೆಗಳು ಇವತ್ತಿನವರೆಗೆ ಶಿಥಿಲಗೊಂಡಿದೆ ಅಂತ ಹೇಳಿದೆ ನಾನು. ಸರಿಸುಮಾರು 19,000 ಶಿಕ್ಷಕರ ಕೊರತೆ ಇದೆ ಅಂತ ಸಹ ನಾನು ಹೇಳಿದ್ದೇನೆ.
ಮತ್ತು ಹ್ಯೂಮನ್ ಡೆವಲಪ್ಮೆಂಟು ಇಂಡೆಕ್ಸ್ ಅಂತ ಬಂದಾಗ HDI ಅಂತ ಬರ್ತದೆ. ಅದನ್ನು ಅಳಿಬೇಕಾದರೆ ಶಿಕ್ಷಣ, ಆರೋಗ್ಯ ಮತ್ತು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಳಿತಾರೆ. ಶಿಕ್ಷಣ ಬಹುಮುಖ್ಯವಾಗಿದೆ. ಇದು ಸಹಿತ ತೆಗೆದುಕೊಂಡಾಗ 30-31 ಜಿಲ್ಲೆ ಅಂತ ತೆಗೆದುಕೊಂಡಾಗ ಕೊನೆಯದಾಗಿ ಬರೋದು ನಮ್ಮ ಜಿಲ್ಲೆಗಳೇ. ಇದರ ಅರ್ಥ ಇಷ್ಟೇ, ನಾವು ಶಿಕ್ಷಣ ಪುನರುತ್ಥಾನ ಮಾಡಬೇಕಾಗಿದೆ. ಅಲ್ಲಿ ಆ ಶಿಕ್ಷಣ ಕ್ಷೇತ್ರವನ್ನು ನಾವಿಲ್ಲಿ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗಿದೆ. KKRDB ಇದೆ. ಹೋದ ವರ್ಷ 3,000 ಕೊಟ್ಟಿದ್ರು, ಈ ವರ್ಷ 5,000 ಕೋಟಿ ಕೊಟ್ಟಿದ್ದಾರೆ. ಅದು ಎದಕ್ಕೆ ಉಪಯೋಗ ಆಗ್ತಾ ಇದೆ? ಆ ಕ್ಷೇತ್ರದ ಜನರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಉಪಯೋಗಕ್ಕೆ ಬರ್ತಾ ಇದೆ? ಶಿಕ್ಷಕರ ಕೊರತೆ ತುಂಬಬೇಕಾಗಿದೆ. ಅಂದರೆ ಶಿಕ್ಷಕರ ಕೊರತೆ ಮತ್ತು ಶಾಲೆಗಳು ಸಹ ಅಲ್ಲಿ ಭದ್ರಪಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ 371J ಅಡಿಯಲ್ಲಿ ನಾವು ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕಾದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಥಿಕ ನಿಬಂಧನೆಗಳು ಇಲ್ಲ. ಇದನ್ನು ಮತ್ತು ರಿಪೀಟೆಡ್ಲಿ ನಾನು ಹೇಳ್ತಾ ಇದ್ದೇನೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಿಕ್ಷಕರ ಕೊರತೆ ಇರದಂತೆ ನೋಡಿಕೊಂಡ್ರು ಸಾಕು, ಆ ಭಾಗ ಒಂದು ರೀತಿಯಿಂದ ಧನ್ಯ ಆಗ್ತದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಈ ನಿಟ್ಟಿನಲ್ಲಿ ನಾನು ತಮ್ಮ ಮೂಲಕ ಸನ್ಮಾನ್ಯ ಸಚಿವರಿಗೆ ಮತ್ತೊಮ್ಮೆ ನಾನು ಒತ್ತಾಯ ಮಾಡೋದೇನೆಂದರೆ, ಅಥವಾ ಮತ್ತೊಮ್ಮೆ ನಾನು ಕೋರಿಕೆ ಮಾಡೋದೇನೆಂದರೆ, ಅಲ್ಲಿ ಶಿಕ್ಷಕರ ಕೊರತೆ ಇರದಂತೆ, ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ. ಯಾಕಂದರೆ ಕನಿಷ್ಠ ಶಿಕ್ಷಣ ನಾವು ಕೊಡದೇ ಇದ್ದರೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ನಮಗೆ ಯಾವುದೇ ಗ್ಯಾರಂಟಿಗಿಂತ ಶಿಕ್ಷಣದ ಗ್ಯಾರಂಟಿ ಬೇಕಾಗಿದೆ ನಮಗೆ. ಆ ಭಾಗದಲ್ಲಿ ಶಿಕ್ಷಣದ ಗ್ಯಾರಂಟಿ ಸಿಕ್ಕರೆ ಸಾಕು, ಉಳಿದು ಸಹಜವಾಗಿ ತನ್ನ ಇವತ್ತು ನಾನು ಓದಿದ್ದೇನೆ, ನನ್ನ ತಂದೆ ತಾಯಿ ಇದ್ರು ಅಶಿಕ್ಷಿತರು, ನಾನು ಏನು ಓದಿದ್ದೇನೆ ಅನ್ನೋದು ಸಹಿತ ಗೊತ್ತಿಲ್ಲ. ಆದರೆ ಇವತ್ತು ನಾನು ಓದಿದ್ದಕ್ಕಾಗಿ ಇವತ್ತು ಇಲ್ಲಿ ಬಂದಿದ್ದೇನೆ, ಶಿಕ್ಷಣ ಕ್ಷೇತ್ರದ ಬಂದಿದ್ದು. ಈ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಜನ ಪ್ರತಿಭೆಗಳಲ್ಲಿದ್ದಾವೆ. ನಮ್ಮ ಕಲಬುರಗಿ ಜಿಲ್ಲೆಯವರೇ, ಕಲಬುರಗಿ ನಗರದವರೇ, ಅವರು ನಿರಂಜನ ಪಾಟೀಲ್ ಅಂತಕ್ಕಂಥವ್ರು ಲಂಡನ್ನಲ್ಲಿ ಮೇಯರ್ ಆಗಿದ್ದರು. ಅಲ್ಲಿ ಪ್ರತಿಭೆಗಳಿಲ್ಲ ಅಂತಿಲ್ಲ, ಪ್ರತಿಭೆ ಎಲ್ಲರೂ ಸ್ವತ್ತಿದೆ. ಪ್ರತಿಭೆ ಬೆಳೆಸ್ತಕ್ಕಂಥ ವಾತಾವರಣ ಬೇಕಾಗಿದೆ, ಅದಕ್ಕೆ ಮೂಲ ಶಿಕ್ಷಣ. ಹೀಗಾಗಿ ಶಿಕ್ಷಕರ ಕೊರತೆ ದಯವಿಟ್ಟು ನೀವು ತುಂಬಬೇಕಂತ ನಾನು ತಮ್ಮ ಮುಖಾಂತರ ಸನ್ಮಾನ್ಯ ಸಚಿವರಲ್ಲಿ ಕಳಕಳಿಯಿಂದ ಮನವರಿಕೆಯನ್ನು ಮಾಡ್ತೇನೆ.
ಹೇಮಲತಾ.